ನಮಸ್ಕಾರ. Padayaatre ಕ್ಯಾಂಬೋಡಿಯಾಗೆ ಬಂದಿದೆ. ಇವತ್ತು ನಾನಿಲ್ಲಿ ಓದ್ತಿರೋ ಕವನ Kuvempu ಅವರ ಪೂಜೆ. ಇದು Kolalu ಅನ್ನೋ ಕವನ ಸಂಕಲನದಲ್ಲಿದೆ. ಪೂಜೆ. ಕೇಳಿ ಕೇಳಿ ಗೆಳೆಯರೇ ದಿವ್ಯ ಮಂತ್ರಘೋಷವ, ಏಳಿ ಏಳಿ ಬೇಗನೆ ಜಗದ ಗುಡಿಗೆ ಪೋಗುವ. ಶಶಿಯು ರವಿಯು ತಾರಕೆಗಳು ದೀಪವಾಗಲಿ, ಕಾನನಗಳು ವಿಕಸಿತ ಸುಮಮಾಲೆಯಾಗಲಿ, ಮೇಲೆ ನಲಿವ ನೀಲ ಗಗನ ಗೋಪುರಾಗಲಿ, ಕಡಲು ತೊರೆ ತಟಾಕ ಪಂಚಪಾತ್ರೆಯಾಗಲಿ, ಜಲತರಂಗ ಚಾರುಧಾರೆ ತೀರ್ಥವಾಗಲಿ, ದಿವ್ಯ ಪುಷ್ಪಗಂಧವೆಮ್ಮ ಧೂಪವಾಗಲಿ, ಕೋಕಿಲಾದಿ ವಿಹಗ ಗೀತವಾದ್ಯವಾಗಲಿ, ಹೃದಯ ಪ್ರೇಮವೆಮ್ಮ ಧರ್ಮಶಾಸ್ತ್ರವಾಗಲಿ, ಭಕ್ತಿಯೆಮ್ಮ ದಿವ್ಯ ಆತ್ಮಯಜ್ಞವಾಗಲಿ, ಬ್ರಹ್ಮಯಜ್ಞಶಾಲೆ ಹೃದಯ ಪೀಠವಾಗಲಿ. ಕೇಳಿ ಕೇಳಿ ಗೆಳೆಯರೇ ದಿವ್ಯ ಮಂತ್ರಘೋಷವ, ಏಳಿ ಏಳಿ ಬೇಗನೆ ಜಗದ ಗುಡಿಗೆ ಹೋಗುವ. ಪೂಜೆ, Kuvempu. ನಮಸ್ಕಾರ.